नमस्कार मेरे प्यारे देशवासियों, मानवता के सामने ऐसे अवसर बहुत कम आते हैं जब समय का चक्र हमें अतीत को सुधार कर नए भविष्य के निर्माण का मौका देता है। आज सौभाग्य से हमारे सामने एक ऐसा ही क्षण है। दशकों पहले जैव विविधता की सदियों पुरानी जो कड़ी टूट गई थी, विलुप्त हो गई थी, आज हमें उसे फिर से जोड़ने का मौका मिला है। आज भारत की धरती पर चीता लौट आए हैं।
ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಪ್ರೈಮ್ ನ್ಯೂಸ್. ನಾನು Shashidhar Bhat. ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರ ಎಪ್ಪತ್ತೆರಡನೆಯ ಹುಟ್ಟುಹಬ್ಬ. ಅವರು ಈ ದೇಶದ ಪ್ರಧಾನಿ. ಅವರು ಆರೋಗ್ಯದಿಂದ ಇರಲಿ, ಅವರಿಗೆ ಹುಟ್ಟುಹಬ್ಬದ ಶುಭಾಶಯ. ಸೊ ಇವತ್ತು ಪ್ರಧಾನಿಯವರ ಹುಟ್ಟು ಹಬ್ಬದ ದಿನನೇ ಏನು ನಮೀಬಿಯಾದಿಂದ ನಮೀಬಿಯಾದಿಂದ ಚಿರತೆಗಳು ಭಾರತಕ್ಕೆ ಬಂದಿಳಿದು. ಪ್ರಧಾನಿಗಳು ಚಿರತೆಯ ಜೊತೆ ಕಳೆದರು, ಫೋಟೋ ತೆಗೆದರು. ಹಾಗೆಯೇ ತಲೆ ಮೇಲೆ ಹ್ಯಾಟ್ ಹಾಕೊಂಡ ಫೋಟೋಗಳು, ಚಿರತೆಯ ಅವರೇ ಚಿರತೆಯ ಫೋಟೋ ಕೂಡ ತೆಗೆದರು. ಏನಿದೆ ಈ ಬಗ್ಗೆ ಮಾಧ್ಯಮಗಳಲ್ಲೂ ಭಾರೀ ಪ್ರಚಾರ ದೊರಕಿತು. ಸೊ ಯಾವ್ಯಾವ ಮಾಧ್ಯಮಗಳು ಯಾವ ಯಾವ ರೀತಿ ಇದನ್ನು ಕವರ್ ಮಾಡಿದ್ವು ಅನ್ನೋದು ಒಂದು. ಸೊ ಇದನ್ನು ಅವರ ಹುಟ್ಟುಹಬ್ಬ ಮತ್ತು ಚಿರತೆಯ ಆಗಮನ ಇದನ್ನು ಪ್ರಚಾರಕ್ಕಾಗಿ ಬಳಸಿಕೊಂಡ ರೀತಿ ಯಾವುದು? ಸೊ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲೇ ಭಾರತದಲ್ಲಿ ಏನಿದೆ ಚಿರತೆ ಅವನತಿಯಲ್ಲಿರುವ ಸಂತತಿ ಅಂತ ತೀರ್ಮಾನಕ್ಕೆ ಬರಲಾಗಿತ್ತು. ಎಪ್ಪತ್ತು ವರ್ಷಗಳ ನಂತರ ಏನು ನಮೀಬಿಯಾದಿಂದ ನಮೀಬಿಯಾದ ಸಿ ಸಿ ಎಫ್ ಅಂತ ಏನು ಇದೆ, ನಮೀಬಿಯಾದಲ್ಲಿ ಅದರ ಹೆಡ್ ಆಫೀಸ್ ಇದೆ. ಸೊ ಅವರ ಜೊತೆಗೆ ಒಂದು ಒಪ್ಪಂದ ಮಾಡಿಕೊಂಡ ಪ್ರಕಾರ ಈ ಚಿರತೆಗಳು ಭಾರತಕ್ಕೆ ಬಂದವು. ಭಾರತಕ್ಕೆ ಬಂದ ತಕ್ಷಣ ಎರಡು ಚಿರತೆಗಳನ್ನು ಮಧ್ಯಪ್ರದೇಶದ ಇದೇನಿದೆ ವನ್ಯಧಾಮ, ಅಲ್ಲಿ ಬಿಡುಗಡೆ ಮಾಡಲಾಯಿತು. ಚೀಟಾ ಕನ್ವರ್ಸ್ ಕನ್ಸರ್ವೇಷನ್ ಫಂಡ್ ಅಂತ ಇದೆ, ಆ ಅದರ ಮೂಲಕ ಅದು ಬಂದಿದ್ದು. ಈಗ ಬಂದಿದ್ದು ಹೆಣ್ಣು ಚಿರತೆಗಳು. ಸೊ ಇವಕ್ಕೆ ಎರಡರಿಂದ ಐದು ವರ್ಷದ ಅವಧಿ, ನಾಲ್ಕು ಹೆಣ್ಣು ಚಿರತೆಗಳು. ಒಟ್ಟು ಸಿ ಸಿ ಎಫ್ ಪ್ರಕಾರನೇ ಭಾರತಕ್ಕೆ ಸುಮಾರು ಇಪ್ಪತ್ತು ಚಿರತೆಗಳಿವೆ. ಇಪ್ಪತ್ತು ಚಿರತೆಗಳು ಭಾರತಕ್ಕೆ ಬರು ಬರೋದು ನಿಶ್ಚಿತ ಅಂತ ಹೇಳಲಾಗಿದೆ. ಈಗ ಮೊದಲು ಎಂಟು ಬರ್ತವೆ, ನಂತರ ಉಳಿದ ಚಿರತೆಗಳು. ಆದರೆ ಇದನ್ನು ಯಾವ ಮಾಧ್ಯಮ ಯಾವ ರೀತಿ ಇದನ್ನು ಕವರ್ ಮಾಡಿತು? ಸೊ ಹಿಂದಿಯ ಒಂದು ರಾಷ್ಟ್ರೀಯ ಚಾನೆಲ್ ಹೇಳುತ್ತೆ, ಶೇರ್ ಲಾಯಾ ಚೀತಾ, ಶೇರ್ ಲಾಯಾ ಚೀತಾ. ನೋಡಿ, ಶೇರ್ ಅಂದರೆ ಪ್ರಧಾನಿ ನರೇಂದ್ರ ಮೋದಿ ಅವರು, ಶೇರ್ ಚೀತಾ ಲಾಯಾ ಚೀತಾ. ಸೊ ಅದರ ಜೊತೆಗೆ ಶೇರ್ ಹೆಚ್ಚು ಪವರ್ಫುಲ್ಲ, ಚೀತಾ ಹೆಚ್ಚು ಪವರ್ಫುಲ್ಲ ಅಂತ ಕೆಲವು ಚಾನೆಲ್ಗಳು ಡಿಸ್ಕಸ್ ಮಾಡ್ತಿದ್ವು. ಹೀಗೆ ಇಡೀ ಈ ಘಟನೆ ಏನಿದೆ, ಈ ಒಂದು ಬಂದಿದ್ದು ಏನಿದೆ, ಅದನ್ನು ಬೇರೆ ರೀತಿ ಬಳಸಲಾಯಿತು. ಅದ್ರ ಜೊತೆಗೆ ನೆಹರು ಮಾಡದ ಕೆಲಸವನ್ನು ಮೋದಿ ಮಾಡಿದ್ರು. ನೆಹರು ಚೀತಾವನ್ನು ಭಾರತಕ್ಕೆ ತಂದಿಲ್ಲ, ಮೋದಿಯವರು ಚೀತಾವನ್ನು, ಚಿರತೆಯನ್ನು ಭಾರತಕ್ಕೆ ತಂದರು ಅಂತ ಕಂಪ್ಯಾರಿಸನ್ ಒಂದು ಕಡೆ ನಡೀತಾ ಇದೆ. ಇದನ್ನು ಒಂದು ಉತ್ಸವವಾಗಿ ಆಚರಿಸಲಾಗ್ತಾ ಇದೆ. ಫೈನ್, ವನ್ಯಜೀವಿ ಅಳಿಯುತ್ತಿರುವ ಸಂತತಿ ಅದು. ಸೊ ಭಾರತದಲ್ಲಿ ಅಳಿತಾ ಇದೆ. ಬಾಂಗ್ಲಾದೇಶ್ ಮತ್ತು ನೇಪಾಳಗಳಲ್ಲಿ ಮೋಸ್ಟ್ಲಿ ಬಾಂಗ್ಲಾದೇಶದಲ್ಲಿ ನಲವತ್ತಕ್ಕಿಂತ ಹೆಚ್ಚು ಚಿರತೆಗಳಿವೆ, ಚೀತಾ ಇದೆ. ಅದು ಅವನತಿ ಆಗ್ಬೋದು ಅಂತ. ನೇಪಾಳದಲ್ಲಿ ಕೂಡ ಚಿರ ಚೀತಾ ಇದೆ. ಇದು ಭಾರತಕ್ಕೆ ಬಂದಿದೆ, ಇದನ್ನು ಸ್ವಾಗತ ಮಾಡೋಣ ಇದು ತಂದಿದ್ದು. ಅದರ ಜೊತೆಗೆ ಪ್ರಧಾನಿಯವರು ಆಡಿದ ಮಾತುಗಳೇನಿವೆ ಇವತ್ತು, ಅದಾದ ನಂತರ ಅವರು ಮಾತಾಡಿದರು. ಪ್ರಧಾನಿಯವರು ಅವರು ಮಾತನಾಡ್ತಾ ಹೇಗೆ ಕನ್ಸರ್ವೇಷನ್ ಆಫ್ ಇದೇನಿದೆ ಅದನ್ನು ಉಳಿಸ್ಬೇಕಾದ ಅಗತ್ಯ ಇದೆ ಅಂತ ಪ್ರಧಾನಿ ಹೇಳಿದರು. ಹಾಗೆಯೇ ಪ್ರಾಣಿ ಸಂತತಿ ಉಳಿವಿನ ಬಗ್ಗೆ ಮಾತನಾಡಿದರು. ಸೊ ಕೇವಲ ನಾವು ಪ್ರಬಲ ಆರ್ಥಿಕ ಶಕ್ತಿ ಆಗುವುದರ ಜೊತೆಗೆ ಪ್ರಬಲ ಪ್ರಾಣಿ ಸಂಪತ್ತನ್ನು ಉಳಿಸಬೇಕು ಅಂತ ಪ್ರಧಾನಿ ಹೇಳಿದರು. ಅವರ ಮಾತುಗಳನ್ನು ಸ್ವಾಗತಿಸ, ಅದ್ರ ಬಗ್ಗೆ ನಂದೇನು ಆಕ್ಷೇಪ ಇಲ್ಲ. ಅವ್ರಿಗೆ ಮಾತನಾಡಬೇಕಾಯ್ತಲ್ಲ, ಚೆನ್ನಾಗಿ ಮಾತಾಡ್ತಾರೆ ಪ್ರಧಾನಿ, ಅವರು ಚೆನ್ನಾಗಿ ಮಾತಾಡ್ತಾರೆ. ಅವರ ಯಾಕಂದರೆ ಚೆನ್ನಾಗಿ ಮಾತನಾಡೋದು ಅವ್ರಿಗೆ ಹೇಗೆ ಅಂತ ಗೊತ್ತು, ಅದರ ಅದ್ರ ಜೊತೆ ಫೈನ್ ಮಾತಾಡೋದು, ಆಕ್ಷೇಪ ಇಲ್ಲ. ಆದರೆ ಇಡೀ ಮಾಧ್ಯಮ ಇದನ್ನು ಕವರ್ ಮಾಡಿದ್ದು ನಾನು ಫೋಕಸ್ ಮಾಡ್ತಾ ಇದ್ದೆ. ನಾನು ರಾಷ್ಟ್ರೀಯ ಚಾನಲ್ನಿಂದ ಹಿಡಿದು ಬಹುತೇಕ ಪ್ರಾದೇಶಿಕ ಚಾನಲ್ಗಳನ್ನು ಬೆಳಗಿನಿಂದ ನಾನು ನೋಡ್ತಾ ಬಂದೆ. ಅದರ ವಿಡಿಯೋಗಳು ಕೂಡ ತಮಗೆ ತೋರಿಸ್ತಾ ಇದ್ದೀನಿ. ಒಂದು ಕಡೆಯಿಂದ ಪ್ರಧಾನಿಯವರು ಹ್ಯಾಕ್ ಮಾಡಿದ್ರು ನೀವೇ ಅದನ್ನು ನೋಡಬಹುದು. ಆದರೆ ಇದು ಭಟ್ಟಂಗಿತನದ ಪರಮಾವಧಿ. ಇಂಥ ಭಟ್ಟಂಗಿತನ ಮಾಧ್ಯಮದಿದೆಯಲ್ಲ, ಅದನ್ನು ನಾನು ಎಂದೆಂದೂ ನೋಡಿರಲಿಲ್ಲ. ಏನೋ ಮೂರು ಚಿರತೆಗಳು ಬಂದವು ಅನ್ನೋದು ಅದು ಇಂಟರ್ನ್ಯಾಷನಲ್ ಇಶ್ಯೂ ಹೌದು ಅಲ್ವೋ ಅನ್ನೋದು ಬೇರೆ, ಅದನ್ನ ಬಳಸ್ಕೊಂಡ ರೀತಿ. ಮತ್ತು ಈಗ ನಾನು ಮೊದಲೇ ಹೇಳಿದ ಹಾಗೆ ಶೇರ್ ಲಾಯಾ ಚೀತಾ ಅನ್ನೋದೇನಿದೆಯಲ್ಲ, ಇದಕ್ಕಿಂತ ಪರಮಾವಧಿ ಭಟ್ಟಂಗಿತನ ಬೇಕಾ? ಮಾಧ್ಯಮ ಈ ಮಟ್ಟಿಗೆ ಸೇಲ್ ಆಗ್ಬಿಡ್ತಾ? ಇದೆಂತಹ ಪತ್ರಿಕೋದ್ಯಮ ಇದು ಅಂತ. ಅದರ ಜೊತೆಗೆ ನನಗೆ ಇನ್ನೊಂದು ಸುದ್ದಿಯನ್ನು ನಾನು ತಮಿಳುನಾಡಿನಿಂದ ನೋಡಿದೆ. ಪ್ರಧಾನಿಯವರು ಎಸ್, ಈ ದೇಶದ ಪ್ರಧಾನಿ, ಆದರೆ ನಾವು ಜನತಂತ್ರದಿಂದ ರಾಜಸತ್ತೆಯೆಡೆಗೆ ಹೋಗ್ತಾ ಇದ್ದೀವ ಅಂತ ಅನುಮಾನ ಇವತ್ತು ನನಗೆ ಪ್ರಾರಂಭ ಆಗಿದೆ. ಯಾಕಂದರೆ ಏನು ತಮಿಳುನಾಡಿನಲ್ಲಿ ಬಿ ಜೆ ಪಿ ಒಂದು ಕೆಲಸ ಮಾಡ್ತಿದೆಯಂತೆ ಅಂತ ನ್ಯೂಸ್ ಟ್ವೆಂಟಿ ಫೋರ್ ಅಂತ ಚಾನಲ್ನಲ್ಲಿ, Kannada News ಟ್ವೆಂಟಿ ಫೋರ್ ಅಲ್ಲ, ಆ ಚಾನಲ್ನಲ್ಲಿ ಬಂದದ್ದು. ಅದರ ಪ್ರಕಾರ ಪ್ರಧಾನಿಯವರ ಹುಟ್ಟುಹಬ್ಬದ ದಿನ ಯಾರದೇ ಮನೆಯಲ್ಲಿ ಮಗು ಜನಿಸಿದರೆ ಆ ಮಗುವಿಗೆ ಒಂದು ಬಂಗಾರದ ಉಂಗುರವನ್ನು ಕೊಡಲಾಗುತ್ತೆ, ಜೊತೆಗೆ ಐದು ಸಾವಿರ ರೂಪಾಯಿ ಕೊಡಲಾಗುತ್ತೆ. ನಾವು ರಾಜಸತ್ತೆಯಿಂದ ಬಂದವರು, ನಿಮ್ಗೆ ಗೊತ್ತಿರ್ಬೋದು, ನಮಗೆ ನಮ್ಮ ರಾಜರ ಕಾಲದಲ್ಲಿ ಮಹಾರಾಜರ ಅದೇ ಕೆಲಸ ಮಾಡ್ತಿದ್ರು. ಮಹಾರಾಜರ ಹುಟ್ಟುಹಬ್ಬದ ದಿನ ಏನು ಮಾಡೋದು, ಎಲ್ಲರಿಗೂ ಊಟ ಹಾಕ್ಸೋದು, ಅವರಿಗೆಲ್ಲ ಉಡುಗೊರೆಗಳನ್ನು ಕೊಡೋದು, ಇಂಥ ಸಂಪ್ರದಾಯದಲ್ಲಿ ಬಂದವು. ಆದರೆ ಜನತಂತ್ರದಲ್ಲಿ ಈ ರೀತಿಯ ಒಂದು ಇದೆಯಲ್ಲ, ಈ ರೀತಿಯ ವ್ಯಕ್ತಿ ಪೂಜೆ ಮತ್ತು ಮಹಾರಾಜರ ರೀತಿ ಮಹಾರಾಜರ ಹುಟ್ಟುಹಬ್ಬದಂದು ಯು ಸಿ that ಈ ದೇಶದಲ್ಲಿ ಹುಟ್ಟಿರೋ ಮಗುವಿಗೆಲ್ಲ ಬಂಗಾರದ ಒಂದು ಉಂಗುರ ಕೊಡ್ತೀವಿ ಐದು ಸಾವಿರ ಬಂದ್ರೆ ಎಲ್ಲಿಂದ ಬಂದಿದ್ದು ದುಡ್ಡು? P M prime minister care ಫಂಡಿಂದ ಬಂದಿದ್ದು ಗೊತ್ತಿಲ್ಲ ನನಗೆ. ಯಾಕಂದರೆ ಪ್ರೈಮ್ ಮಿನಿಸ್ಟರ್ ಕೇರ್ ಫಂಡ್ನಲ್ಲಿ ಯಾವ ದುಡ್ಡು ಬರುತ್ತೋ ಆ ದುಡ್ಡು ಲೆಕ್ಕ ಕೊಡಲ್ಲ ಅವರು. ಅದನ್ನು ನೀವು ಯಾವುದೇ ಇದ್ರ ಮೂಲಕ ಕೂಡ ತಗೊಳಕ್ಕೆ ಸಾಧ್ಯ ಇಲ್ಲ. ಎಲ್ಲಿಂದ ಬರುತ್ತೆ ಬಿ ಜೆ ಪಿಗೆ ದುಡ್ಡು? ಇದನ್ನ ಅಂದರೆ ಇದು ಜನತಂತ್ರ ದೃಷ್ಟಿಯಿಂದ ಅಪಾಯಕಾರಿ. ಯಾಕೆ ಅಂದರೆ ಯಾವುದೇ ರಾಜಕಾರಣಿ ಪಕ್ಷಕ್ಕಿಂತ ದೊಡ್ಡವನಾಗಕೂಡದು. ಪಕ್ಷ ದೊಡ್ಡದು, ದೇಶ ಅದಕ್ಕಿಂತ ದೊಡ್ಡದು, ಅನುಮಾನ ಇಲ್ಲ. ಆದರೆ ಒಬ್ಬ ರಾಜಕಾರಣಿ ಪಕ್ಷಕ್ಕಿಂತ ದೊಡ್ಡದಾಗಿ ಬೆಳೆದ ತಕ್ಷಣ ಆತ ಸರ್ವಾಧಿಕಾರಿ ಆಗುವ ಅಪಾಯ ಪ್ರಾರಂಭ ಆಗುತ್ತೆ. ಅವರು ತಮ್ಮನ್ನ ತಾವೇ ಎಂಜಾಯ್ ಮಾಡುವಂಥ. ಇವತ್ತು ಪ್ರಧಾನಿಯವರದ್ದು ಎಷ್ಟೋ ಫಂಕ್ಷನ್ಗಳಿರ್ಬೋದು, ಪ್ರತಿ ಫಂಕ್ಷನ್ಗಳಿಗೆ ಅವರು ತಮ್ಮ ಡ್ರೆಸ್ಸನ್ನು ಬದಲಿಸ್ತಾರೆ. ವನ್ಯಜೀವಿ ಸಂರಕ್ಷಣೆ ಇಂಥದ್ದು ಬಂದಾಗ ಅವ್ರ ತಲೆ ಮೇಲೆ ಹ್ಯಾಟ್ ಹಾಕುತ್ತಾರೆ. ಅಥವಾ ಎಲ್ಲೋ ಯಾವುದೋ ಒಂದು ಫಂಕ್ಷನಿಗೆ ಹೋದರೆ ಆ ಫಂಕ್ಷನ್ ಏನು ರಿಪ್ರೆಸೆಂಟ್ ಮಾಡುತ್ತೋ ಅದನ್ನ ರಿಪ್ರೆಸೆಂಟ್ ಮಾಡುವಂಥ ಬಟ್ಟೆ ಹಾಕಿದ್ರೆ, ನನಗೆ ಯಾ ನಾನು ನೋಡಿದ ಹಾಗೆ ಈ ರೀತಿ ಬಟ್ಟೆ ಬದಲಾಯಿಸುವ ಪ್ರಧಾನಿಯನ್ನು ನಾನು ನೋಡೇ ಇಲ್ಲ.
ಬಹಳಷ್ಟು ಜನ ಸರಳವಾಗಿ ಇರ್ತಾ ಇದ್ರು. ಸರಳತೆ ಅನ್ನೋದು ದೂರ ಆಗ್ತಾ ಇರೋದು ಒಂಥರ. ಇದೆಲ್ಲ ನೋಡಿದಾಗ ಏನನ್ಸುತ್ತೆ ಗೊತ್ತಾ, ಇದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಟೈಪ್ ಕಾಣೋದು ಪ್ರಾರಂಭ ಆಗಿದೆ. ಆ ರೀತಿ ಪ್ರಧಾನಿಗಳು ಬಟ್ಟೆ ಬದಲಿಸ್ತಾರೆ. ದಿನಕ್ಕೆ ಹದಿನೆಂಟು ಇಪ್ಪತ್ತು ಗಂಟೆ ಕೆಲಸ ಮಾಡ್ತಾರೆ ಅನ್ನುವರು. ಅವರು ದಿನಕ್ಕೆ ಇಷ್ಟೆಲ್ಲ ಬಟ್ಟೆ ಬದಲಾಗಿ ಒಂದು ಬಟ್ಟೆ ಬದಲಾಯಿಸೋಕೆ ಎಷ್ಟು ಬೇಕು? ಮತ್ತು ಒಂದು ಕಾರ್ಯಕ್ರಮ ಮುಗಿದ ಕಡೆ ಇನ್ನೊಂದು ಕಾರ್ಯಕ್ರಮ, ಆ ಕಾರ್ಯಕ್ರಮಕ್ಕೂ ಬಟ್ಟೆ ಚೇಂಜ್, ಒಬ್ಬರ ಅಪಿಯರೆನ್ಸ್ ಚೇಂಜ್, ಮಾತನಾಡುವ ಟೈಪ್ ಬೇರೆ. ಇವತ್ತು ಪ್ರಧಾನಿಯವರ ಮಾತನ್ನು ನೋಡಿ ನಾನು ಪ್ರಾರಂಭದಲ್ಲಿ ಹಾಕಿದ್ದೀನಿ. ಸೊ ಆ ಮಾತಿನ ದಾಹ ಇದು ಏನಿದೆ ಅದು ಸ್ವಲ್ಪ ಸಾಫ್ಟಾಗಿ ಇನ್ನೊಂದಾಗಿ ಮೇಕ್ ಓವರ್ ಅಂತ. ಅಂದರೆ ಪ್ರಧಾನಿ ಇರ್ತಾರೆ, ಹೆಂಗೆ ಬಾ ಭಾಷಣ ಮಾಡಬೇಕು, ಹೇಗೆ ಇಮೇಜ್ ಬಿಲ್ಡ್ ಮಾಡಬೇಕು, ಎಲ್ಲೆಲ್ಲಿ ಇರ್ತಾರೆ. ನಮಗೆ ಸಾಮಾನ್ಯ ನಾವು ಎಲ್ಲ ರೀತಿ ಒಂದೇ ರೀತಿ ಮಾತಾಡ್ಕೊಂಡು ಹೋಗ್ತೀವಿ, ನಾವು ನಮಗೇನು ಆ ರೀತಿ ಇಲ್ಲ. ಸೊ ಪ್ರಧಾನಿಯವರಾಗಲ್ಲ, ಮಾತನಾಡುವ ಧಾಟಿ ಬದಲಾಗಿರುತ್ತೆ, ಮಾತನಾಡುವ ಡ್ರೆಸ್ ಜಾಸ್ತಿ ಆಗುತ್ತೆ. ಸೊ ಈ ರೀತಿ ರಾಜಕಾರಣ, ಈ ರೀತಿ ಪ್ರಧಾನಿಗಳನ್ನ ಈ ದೇಶ ಎಂದು ನೋಡಲಿಲ್ಲ. ಎನಿವೆ ಪ್ರಧಾನಿ ಪ್ರಧಾನಿ ನಮ್ಮೆಲ್ಲರ ಪ್ರಧಾನಿ, ಬಿ ಜೆ ಪಿ ಪ್ರಧಾನಿ ಮಾತ್ರ ಅಲ್ಲ. ಅದರಿಂದ ಅವರು ಟೀಕಿಸುವ ಹಕ್ಕು ನಮಗಿದೆ. ನಾಗರಿಕರಾಗಿ ಮತದಾರರಾಗಿ ನಮ್ಗೆ ಆ ಹಕ್ಕಿದೆ. ನಾವು ಮೋದಿಯವರನ್ನ ಟೀಕೆ ಮಾಡೋದು ಮಾಡಕೂಡ್ದು ಅನ್ನೋದು ಸರ್ವಾಧಿಕಾರ. ಬಟ್ ಅದು ಪ್ರಾರಂಭ ಆಗಿದೆ. ಹೇಗೆ ಅಂತಂದರೆ, ನೀವು ಮೋದಿ ಅಂದರೆ ದೇಶ, ಮೋದಿಯವರು ಅಂದರೆ ಧರ್ಮ. ನೀವು ಮೋದಿಯವರನ್ನ ಟೀಕೆ ಮಾಡಿದರೆ ನೀವು ದೇಶದ್ರೋಹಿಗಳು. ಇಂತಹ ವಾತಾವರಣವನ್ನು ಮೋದಿ ಶಿಷ್ಯರು ಅವರ ಬೆಂಬಲಿಗರು ಸೃಷ್ಟಿಸಿದ್ದಾರೆ. ಈ ಹುಟ್ಟುಹಬ್ಬದ ದಿನ ಪ್ರಧಾನಿ ನರೇಂದ್ರ ಮೋದಿಯವರು ಈ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ. ಇವರು ಯಾರೂ ಕೂಡ ಇವರ ಅಭಿಮಾನಿ ಬಳಗ ಏನಿದೆಯಲ್ಲ, ಅಭಿಮಾನಿ ಬಳಗ ಮೋದಿಯವರಿಗೆ ಒಳ್ಳೇದು ಮಾಡಲ್ಲ. ಮತ್ತು ಮೋದಿಯವರು ಅವ್ರಿಗೆ ಗೊತ್ತಿರಬೇಕು, ದೇಶಕ್ಕಿಂತ ನಾನು ದೊಡ್ಡವನಲ್ಲ ಅಂತ. ದೇಶಕ್ಕಿಂತ ದೊಡ್ಡವರಾಗಿ, ಪಕ್ಷಕ್ಕಿಂತ ದೊಡ್ಡವರಾಗಿ ಪ್ರತಿಬಿಂಬಿಸಲಾಗ್ತಾ ಇದೆ. ಬಿ ಜೆ ಪಿ ಹಿರಿಯ ನಾಯಕರ ಅಡ್ವಾಣಿ ಅವರಿರಲಿ, ಲಾಲ್ ಕೃಷ್ಣ ಅಡ್ವಾಣಿಯ ಜೊತೆಗೆ ನೀವು ಬೇಕಾದರೆ ವಾಜಪೇಯಿ ಅವರಿರಲಿ, ಅವ್ರು ಯಾರು ಕೂಡ ಪಕ್ಷಕ್ಕಿಂತ ದೊಡ್ಡದವರಾಗಿ ಬೆಳೆದಿರಲಿಲ್ಲ. ಯಾಕಂದರೆ ಅವರು ಜನತಂತ್ರದಲ್ಲಿ ನಂಬಿಕೆ ಇತ್ತು, ನಾವು ಪಕ್ಷಕ್ಕಿಂತ ಸಣ್ಣವರು ಅನ್ಕೋತಿದ್ವಿ. ಆ ಕಾಲದಲ್ಲೂ ಹೊಟ್ಟೆ ಅಡ್ವಾಣಿ ಅವರಿಗೆ ಅವರ ಬೆಂಬಲಿಗರು ಭಕ್ತರು ಇದ್ರು, ವಾಜಪೇಯಿ ಅವರಿಗೆ ಬೆಂಬಲಿಗರು ಭಕ್ತರು ಇದ್ರು. ಅವ್ರು ಯಾರು ಕೂಡ ತಮ್ಮ ನಾಯಕರು ಪಕ್ಷಕ್ಕಿಂತ ದೇಶಕ್ಕಿಂತ ದೊಡ್ಡವರು ಅಂತ ಹೇಳೇ ಇಲ್ಲ. ಅಂದರೆ ಹೇಳುವುದಕ್ಕೆ ಅವಕಾಶ ಕೊಟ್ಟಿಲ್ಲ. ಯಾಕೆಂದರೆ ಸಾಧಾರಣವಾಗಿ ಮನುಷ್ಯ ಮೂಲಭೂತವಾಗಿ ಹೊಗಳಿಕೆಯಿಂದ ಬದುಕ್ತಾನೆ. ಹೊಗಳಿದರೆ ಅವ್ರಿಗೆ ಸಂತೋಷ ಆಗುತ್ತೆ, ನನಗೇನು ಅನುಮಾನ ಇಲ್ಲ. ಆದರೆ ಮೋದಿಯವರ ಆಲೋಚನೆ ಮಾಡಬೇಕು, ನನ್ನ ಹುಟ್ಟುಹಬ್ಬದ ದಿನ ನೀವು ಉಂಗುರಗಳನ್ನು ಹಂಚೋದಾಗಲಿ, ಯಾರ ಮನೆಯಲ್ಲಿ ಮಗು ಹುಟ್ಟುತ್ತೋ ಅವ್ರಿಗೆ ಉಂಗುರ ಹಂಚೋದಾಗಲಿ, ಐದು ಸಾವಿರ ರೂಪಾಯಿ ಕೊಡೋದಾಗಲಿ, ಇದು ಸುದ್ದಿ ಎಷ್ಟು ಮಟ್ಟಿಗೆ ಸತ್ಯವೋ ನನಗೆ ಗೊತ್ತಿಲ್ಲ, ಅದು ನಾನು ನ್ಯೂಸ್ ಟ್ವೆಂಟಿ ಫೋರ್ ವಾಹಿನಿಯಲ್ಲಿ ನೋಡಿದ್ದದು. ಸೊ ಅದರ ಬಗ್ಗೆ ಅವರು ಆಲೋಚನೆ ಮಾಡಬೇಕಾಗಿದೆ. ಒಬ್ಬ ನಾಯಕ ದೊಡ್ಡವನಾಗುವುದು ಯಾವಾಗ ಅಂದರೆ ಆತ ತನ್ನ ಅಹಂಕಾರವನ್ನು ಕಳೆದುಕೊಂಡಾಗ. ಅಹಂಕಾರವನ್ನು ಮನುಷ್ಯ ಕಳೆದುಕೊಳ್ಳದೆ ದೊಡ್ಡವನಾಗೋದಿಲ್ಲ. ಮೋದಿಯವರು ಇಂಥದನ್ನು ನಿಲ್ಲಿಸಬೇಕು. ಹಾಗೆಯೇ ಅವರ ಡ್ರೆಸ್ ಕೋಡ್ನಲ್ಲೂ ಕೂಡ ಅವ್ರು ರಿಪ್ರೆಸೆಂಟ್ ಮಾಡೋದು ಒಂದು ಒಂದು ಡ್ರೆಸ್ ಸಾಕು. ನೀವು ಹೋದೋದಲ್ಲಿ ನೀವು ಈ fashion show type dress change ಮಾಡೋದಿದೆಯಲ್ಲ, ಅದು ಈ ದೇಶದ ಪ್ರಧಾನಿಗೆ ಶೋಭಿಸುವುದಿಲ್ಲ. ಅವರು ಆಲೋಚನೆ ಮಾಡೋದು, ಕೆಲಸ ಮಾಡೋದಕ್ಕೆ ಬೇರೆದಿದೆ. ಇಷ್ಟು ದೊಡ್ಡ ದೇಶ ನಡೆಸೋದು ಸಾಮಾನ್ಯ ಅಲ್ಲ ಅಲ್ವಾ? ಆ ಕೆಲಸವನ್ನು ನರೇಂದ್ರ ಮೋದಿ ಮಾಡ್ತಾ ಇದ್ದಾರೆ. ಪ್ರಧಾನಿಯಾಗಿ ಅವರು ಆ ಕೆಲಸವನ್ನು ಮಾಡಬೇಕು. ಆದರೆ ಅವರು ಸಂಪೂರ್ಣವಾಗಿ ಬ್ಯೂರೋಕ್ರಸಿಯ ಮೇಲೆ ಡಿಪೆಂಡ್ ಆಗಿದ್ದಾರೆ ಅಂತ ನನಗೆ ಅನಿಸುತ್ತೆ. ನಾನು ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಇದು this my observation. ಅವರು ತಮ್ಮ ಕೊಲೀಗ್ಸ್ ಕೂಡ ನಂಬಲ್ಲ, ಅವರು ಯಾರನ್ನೂ ನಂಬುವುದಿಲ್ಲ. ಅವರು ಡಿಪೆಂಡ್ ಆಗಿರುವುದು ಬ್ಯೂರೋಕ್ರಸಿಯ ಮೇಲೆ, ಅಧಿಕಾರಶಾಹಿ ಮೇಲೆ. ಇದು ಇದು ಅಪಾಯ. ಯಾಕೆಂದರೆ ರಾಜಕಾರಣಿಗಳು ಏನೇ ಇರಲಿ, ಯಾವುದೇ ಇರಲಿ, ಅವರು ಜನರ ನಡುವಿಂದ ಬಂದಿರ್ತಾರೆ. ಈ ಬಗ್ಗೆ ನರೇಂದ್ರ ಮೋದಿಯವರು ಆಲೋಚನೆ ಮಾಡಲಿ. ಅವರ ಡಿಪೆಂಡೆನ್ಸಿ ಬ್ಯೂರೋಕ್ರಸಿಯಿಂದ ಜನಪ್ರತಿನಿಧಿಗಳತ್ತ ಹೋಗಲಿ. ಇವತ್ತಿನ ದಿನ ಎಲ್ಲ ಜನಪ್ರತಿನಿಧಿಗಳು ಅವರ ಸಚಿವ ಸಂಪುಟದಲ್ಲಿ ಮಾತನಾಡುವವರೇ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಪ್ರತಿಯೊಬ್ಬರು ಈಗ ಭಾಷಣ ಮಾಡಬೇಕಾದ್ರೆ ಕರ್ನಾಟಕದಲ್ಲಿ ಅವ್ರು ಏನೇ ಮಾಡಲಿಕ್ಕಂಡ್ರೆ ನರೇಂದ್ರ ಮೋದಿಯವರೇ ಕೃತಜ್ಞತೆಗಳು. ಅದು ನರೇಂದ್ರ ಮೋದಿಯವರಿಗೆ ಸಂಬಂಧ ಇರಲಿ ಬಿಡಲಿ, ಎಂಥದ್ದು ಒಂದು ಉದ್ಘಾಟನೆ ಮಾಡಿರ್ತಾರೆ. ಕರ್ನಾಟಕದಲ್ಲಿ ನೋಡಿ, ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲ ಅವ್ರ ಭಾಷಣ ಸ್ಟಾರ್ಟ್ ಮಾಡದೆ ನರೇಂದ್ರ ಮೋದಿ ಅವರೇ ಒಂದು ಕೃತಜ್ಞತೆ ಸಲ್ಲಿಸುವುದು. ಇದು ಹಳೆ ಮಹಾರಾಜರ ಕಾಲದಲ್ಲಿ ಮಾಡ್ತಿದ್ರು. ಹಾಗೆಯೇ ಮಹಾರಾಜರ ಕಾಲದಲ್ಲೂ ಒಂದಿತ್ತು, ಅಲ್ಲಿ ಈ ಭಟ್ಟಂಗಿಗಳಿರ್ತಿದ್ರು, ಭೂಪರಾರ್ಕರು, ಅವರು ಮಾತ್ರ ಹೇಳ್ತಿದ್ರು, ಉಳಿದವರೆಲ್ಲ ಹೇಳ್ತಿರ್ಲಿಲ್ಲ ಆ ಪ್ರಮಾಣದಲ್ಲಿ. ಈಗ ನೋಡಿದ್ರೆ ಪ್ರತಿಯೊಬ್ಬರು ಕೂಡ ಮಾತನಾಡಬೇಕಾದ್ರೆ ಬಿ ಜೆ ಪಿಯಲ್ಲಿ ಅವರು ಒಂದ್ಸಲ ನರೇಂದ್ರ ಮೋದಿ ಅವರ ಕೃತಜ್ಞತೆ ಸಲ್ಲಿಸಬೇಕು. ಒಳ್ಳೆಯದೆಲ್ಲ ಕ್ರೆಡಿಟು ನರೇಂದ್ರ ಮೋದಿ ಅವರು, ಪಕ್ಷಕ್ಕೂ ಕೂಡ ಅಲ್ಲ, ಬಿ ಜೆ ಪಿ ಪಕ್ಷಕ್ಕೂ ಅಲ್ಲ. ಇಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಸೊ ಪಕ್ಷ ಮತ್ತು ದೇಶಕ್ಕಿಂತ ದೊಡ್ಡದಾಗಿ ನರೇಂದ್ರ ಮೋದಿ ಅವರನ್ನ ಬೆಳೆಸುವ ಯತ್ನ ನಡೀತಿದೆ. ಇದಕ್ಕೆ ಇದ್ರ ಬಗ್ಗೆ ಮಾತನಾಡುವುದಕ್ಕೆ ನಾವು ಸಣ್ಣವರಿರ್ಬೋದು, ಆದರೆ ನರೇಂದ್ರ ಮೋದಿಯವರು ಆ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ. ಅವರಲ್ಲಿ ಅವರು ಗಾಂಧಿಯ ನಾಡಿನಿಂದ ಬಂದವರು. ಗಾಂಧಿಯ ಒಂದು ಸರಳತೆ ಅವರ ಮೇಲೆ ಪ್ರಭಾವ ಬೀರುವಂತಾಗಬೇಕು. ಗಾಂಧಿ ಎಷ್ಟು ಸರಳರಾಗಿದ್ದರು ಅಂತ, ಗಾಂಧಿ ತತ್ವ ಆಲೋಚನೆಗಳು ಅವರ ಮೇಲೆ ಪ್ರಭಾವ ಬೀರುವಂತಾಗಬೇಕು. ಈಗಲಾದರೂ ಕೂಡ ಅವರು ಎಪ್ಪತ್ತೆರಡು ವರ್ಷ ಆದಮೇಲೆ ಅವರು ಜೀವನದಲ್ಲಿ ಮಾಡುವ ಸಾಧನೆಯನ್ನು ಮಾಡಿದರೆ ಈ ಬಗ್ಗೆ ಆಲೋಚನೆ ಮಾಡಿ. ಗಾಂಧೀಜಿಯವರ ಸರಳತೆ ಅವರಿಗೆ ಬರಲಿ ಹೊರತು ಗೋಡ್ಸೆಯ ಹಿಂಸಾಚಾರದ ಮನಸ್ಥಿತಿ ಅಲ್ಲ. ಅವರು ಈಗಲಾದರೂ ಗಾಂಧಿಯನ್ನು ಒಪ್ಪಿಕೊಳ್ಳುವಂತಾಗಲಿ, ಅವರಲ್ಲಿ ಸರಳತೆ ಒಡಮೂಡಲಿ ಮತ್ತು ಒಬ್ಬ ಸರ್ವಾಧಿಕಾರಿ ನಾಯಕ ಅನ್ನುವಂತೆ ಬಿಂಬಿಸುವ ಯತ್ನ ಅಥವಾ ಸರ್ವಾಧಿಕಾರಿ ನಾಯಕರನ್ನಾಗಿ ಅವರನ್ನು ಪರಿವರ್ತಿಸುವ ಒಂದು ಯತ್ನ ಬಿ ಜೆ ಪಿ ವಲಯದಲ್ಲಿ ನಡೀತಾ ಇದೆಯಲ್ಲ, ಅದರ ಅರಿವು ಪ್ರಧಾನಿಯವರಿಗೆ ಮೂಡಲಿ. ಅದರಂತೆ ಉಂಗುರ ಕೊಡೋದು, ಇನ್ನೊಂದು ಕೊಡೋದು ಇಂಥ ಚೀಪ್ ಗಿಮಿಕ್ಗಳನ್ನ ಪಕ್ಷ ಮಾಡದಿರಲಿ ಅಂತ ಹೇಳ್ತಾ ಈ ಈ ಒಂದು ಸುದ್ದಿ ವಿಶ್ಲೇಷಣೆಯನ್ನು ಪ್ರೈಮ್ನ ಮುಗಿಸ್ತೇನೆ. ಒಳ್ಳೆಯದಾಗಲಿ ಮೋದಿಯವರಿಗೆ, ಹಾಗೆಯೇ ಅವರ ಮನಸ್ಸು ಬದಲಾಗಲಿ, ಅವರ ಆರೋಗ್ಯ ಎಲ್ಲ ರೀತಿಯ ಆರೋಗ್ಯ ಚೆನ್ನಾಗಿರಲಿ, ಮಾನಸಿಕ ಆರೋಗ್ಯದ ಸೇರಿದ ಅಷ್ಟು ಆರೋಗ್ಯ ಅವರು ಕಾಪಾಡ್ಕೊಂಡು ಬರಲಿ ಅಂತ ಆಶಿಸ್ತಾ ಈ ಸುದ್ದಿ ವಿಶ್ಲೇಷಣೆ ಮುಗಿಸ್ತೀನಿ. ನಮಸ್ಕಾರ.